ಹಿರಿಯರ ನಮಸ್ಕಾರ ನಮಸ್ಕಾರ.
ಯಾಕಲೇ ಬೋಸುಡಿ
ಹಾ?
ಕೂನಿಲ್ಲ ಗುರ್ತಿಲ್ಲ ಸಮಾನಿಲ್ಲ ಸೂತ್ರಿಲ್ಲ, ನಿಂದ್ಯಾಕ್ಲೆ ನನಗೆ ನಮಸ್ಕಾರ? ನಮಸ್ಕಾರ ಚಮತ್ಕಾರದ ಮಾತು ನಮ್ಮ ಊರಾಗ ನಡಿ ನಡೀತದೇನಪ್ಪ? ಹೋಲಿ ಏನು ಕೆಲಸ ಇತ್ತು ಹೇಳ, ಯಾಕೆ ನಮಸ್ಕಾರ ಅಂದಿ?
ಅಲ್ಲ ಇವನವನ ಅಲ್ಲ, ನಮಸ್ಕಾರ ಅಂದ್ರೆ ಬೋಸುಡಿಕೆ ಚಲೋ ಆತಪ್ಪ ಇದು. ಅಲ್ಲ, ಸುಮ್ಮ ಮರ್ಯಾದಿಂದ ನಮ್ಮೂರು ಕಾಣೋದ ಬೇಷ ಆತ್ರಿ. ವಸ್ತು ದಿಡೆ ಪೋನಾನ. ನಮಸ್ಕಾರ ರೀ ಹಿರಿಯರ.
ಏನು ಕೆಲಸ ಇತ್ತು, ಇಲ್ಲಿಗೆ ಯಾಕೆ ಬಂದಿದ್ದಿ? ನನ್ಗೆ ನಂದು ಅರ್ಜೆಂಟ್ ಐತಿ, ಏನೈತಿ ಹೇಳ, ಅವಸರ ಮಾಡಿ ಹೇಳ.
ಅಲ್ಲ, ಒಂದ ಉಸುರ್ಲೆ ಹೇಳಿದ್ರ ನಾ ಹೆಂಗೆ ಹೇಳಿ? ಅದಕ್ಕೂ ಒಂದಿಟ್ಟು ಪುರ್ಸೊತ್ತು ಅನ್ನೋದು ಐತಿ ನೋಡ್ರಿ. ನಾ ನಾವು ನಿಮಗೆ ನಮಸ್ಕಾರ ಯಾಕಂದ್ವಿ ಅಂದ್ರ, ನಾ ನಾನು ಇಲ್ಲೇ ನಮ್ಮ ಮಾವನ ಮನೆ ಐತಿ, ಅದಕ್ಕೆ ಎಲ್ಲಿ ಐತಿ ಅಂತ ಕೇಳಾಕ ನಮಸ್ಕಾರ ಅನ್ನೀನಿ.
ಹಾಂ ಹಾಂ ನಿಮ್ಮ ಮಾವನ ಮನೆ, ನಿಮ್ಮ ಮಾವನ ಮನೆ ಯಾವ್ದು?
ಹಾ, ನಮ್ಮ ಮಾವ ಗೊತ್ತಿಲ್ಲ ನಿಮಗ?
ಅಂದ್ರ ಬರ್ಮೇಗೌಡ.
ಅಲ್ಲ, ಇವನವನ ಅದು ಹೆಂಗ ತಿಳಿದು ಹೇಳಿದ ಪುಣ್ಯಾತ್ಮ.
ಹೆಂಗ ನಮಗೆಲ್ಲ ಗುರ್ತಾಕತ್ಲೆ, ತಲೆ ಮೇಲೆ ಕೂದ್ಲ, ಕೂದಲಿನ ಬುಡಕ್ ಕಣ್ಣು, ಕಣ್ಣಿನ ಬುಡಕ್ ಮೂಗು, ಮೂಗಿನ ಬುಡಕ್ ಕೂದ್ಲ.
ಹ್ಮ್ ಹ್ಮ್ ಮೂಗು, ಹ್ಮ್
ಆ ಕೂದ್ಲ ನೋಡಿ ಕಣ್ಣು ಹಿಡಿದೆ.
ಅಲ್ಲ, ಇವನ ಚಲೋ ಆತ್ ನೋಡು. ಅಂದ್ರ ಕೂದಲ ತುಂಬ್ತಿದ್ರ,
ಎಲ್ಲ ತುಂಬಾಕ್ ನಿಮ್ಮಂಥವ್ರು ನೌಕರಿ ಇಟ್ಕೊಂಡಿದ್ದೆ.
ಮತ್ತೆ ಈಗೇನು ತುಂಬ್ತೀರಿ?
ನಾ ಯಾಕೆ ತುಂಬಾಕ್ ಹೋಗ್ಲೆ ಕೂದ್ಲ, ನೌಕರಿ ಇಟ್ಕೊಂಡಿದ್ದೆ ನಿಮ್ಮಂಥವ್ರನ್ನ.
ಹಿಂಗಾತನ?
ಹಾಂ
ಏ ಬೇಷಪ್ಪ, ಏ ಭಾರಿ ತಿಳಿದು ಹೇಳ್ತೀರಿ ಬಿಡು. ಆದ್ರಿ ನೋಡ್ರಿ, ನಮ್ಮೂರು ದೇವಗಿರಿ ಅಂತ, ಇಲ್ಲೇ ನಮ್ಮ ಮಾವನ ಮನೆ ಐತಿ.
ಹಾಂ ಹಾಂ
ಬರ್ಮೇಗೌಡ ಅಂತ ನಮ್ಮ ಮಾವನ ಹೆಸರು.
ಅಂದ್ರ ನೀನು
ಕಾಸ ಅವ್ರ ತಂಗಿ ಮಗ ಅದಿನ ಹೋಯಪ್ಪ.
ಓ ಬರ್ಮೇಗೌಡನ ಹಳೆಯ ಅಂದಂಗಾತ.
ಹಾ, ಅಂದ್ರ ನೀನು ಧರ್ಮೇಗೌಡ ಹೌದಲ್ಲ?
ಹೌದು, ಯಾಕೆ?
ಯಾಕಂದ್ರ ನಮ್ಮ ಮಾವನ ಹಲ್ಕಟ್ಗೇರಿಗೆ ಪೂರಾ ನಿನ್ನ ಸಂಕುಲ ಐತೆ ಅಂತ ಕೇಳ್ಪಟ್ಟಿನಿ. ಆ ಅಲ್ಲ, ದಿಕ್ಕ ತಿಳಿಲಾರ್ದಂಗ ಒಂದು ಹುಡುಗಿ ನನಗ ವಡಪ ಹಿಟ್ಟು ಹೇಳಿ ಹೋಗ್ಯಾಳ. ಅದನ್ನೇನಾರ ಇವನ್ ಕೇಳಿದ್ರ ಹೇಳ್ತಾನ ಏನು ನೋಡೋನ್ ತಡಿ. ಹಿರಿಯರ ನಮಸ್ಕಾರ ರೀ.
ಹೇಳ, ಏನಾದ್ಲೆ ಈಗ ಮತ್ತೇನಾಯ್ತು?
ಇಲ್ರಿ, ಒಂದು ಹುಡುಗಿ ನಾ ಅಕ್ಕಿನ ಮನೆಗೆ ಹೋಗ್ಬೇಕಾದ್ರ ಒಂದು ವಡಪ ಹೇಳಿ ಹೋಗ್ಯಾಳ್ರಿ.
ಹಾಂ ಹಾಂ ಹಾಂ
ಆ ವಡಪ ಏನಾರ ಬಿಡಿಸಿ ಹೇಳ್ತೀರ ನೀವು?
ಲೇ, ದೊಡ್ಡ ದೊಡ್ಡ ತೊಡಕು ಬಿಡಿಸಿದ ಮಗ ನಾನು, ಈಟು ಒಡಪು ಬಿಡಿಸೋದಾಗೋದಿಲ್ಲ.
ಹಾ,
ಏನು ಹೇಳಿ ಹೇಳ.
ಅಲ್ಲ, ನಾನೇ ಇದ್ರ ಸಂಬಂಧ ಒಂದು ಹದಿನೈದು ದಿವಸ ತಲೆ ಕೆಡಿಸ್ಕೊಂಡು ನನಗೆ ತಿಳಿಯವಲ್ದು, ಅದನ್ನ ನೀ ಬಿಡಿಸಿ ಹೇಳ್ತಪ್ಪ.
ನಿನಗೆ ತಿಳಿದನ ಇಲ್ಲೇ, ನೀ ಸಾವುತನ ಗೂಟಕ್ಕೆ ಬಡದ್ರು ತಿಳಿದಿಲ್ಲ, ನಾವು ತಿಳಿ ತಿಳಿತೈತೆ ಹೇಳ ಹೇಳ.
ಹಾ, ಹೌದಾ? ನೋಡಪ್ಪ, ಹತ್ತು ಮಂದಿ ಕತ್ತರಿಸಿ ಮೂವತ್ತೆರಡು ಮಂದಿ ಸುಲಿದು
ಹಾ ಹಾ
ಕಲ್ಲಿನ ಕೆಣಿ ಮರದಾಗಿನ ಬೊಗರೆ ಅಂತ ಮ್ಯಾಗ ಎರಡು ಗೆರಿ ಜೊತೆ ಆಗ್ತಿರ್ತಾವು, ಹರ್ಕೊಂಡು ಬಂದು ಜೋಡು ಕುದುರೆ ಏರಿ ಆ ಮರ ಈ ಮರ ಕೂಡುವಾಗ ಬೆಂದ ಮನಿ ಬಲಕ್ ಮಾಡ್ಕೊಂಡು ಬೇದ ಮನಿ ಎಡಕ್ ಮಾಡ್ಕೊಂಡು ನೆಟ್ಟಗ ಬಾ, ಅಲ್ಲೇ ನನ್ನ ಮನಿ ಸಿಗತ್ತಂತ ಹೇಳ್ಯಾಳ.
ಹಾ
ಇದರ ಹಕೀಕತ್ ಏನೈತಿ?
ಲೇ, ನಮ್ಮ ಊರಾಗ ಸಣ್ಣ ಹುಡುಗರು ಕೇಳಿದ್ ಹೇಳ್ತಾರಲೇ ಇದನ್ನ.
ಆ? ಸಣ್ಣ ಹುಡುಗರು ಕೇಳಿದ್ರೆ ಹೇಳ್ತಾರ.
ಹೌದು, ಹೇಳ್ತೀನಿ ಕೇಳ.
ಹೇಳ ಹಂಗಾರ ನೋಡೋಣ, ಹೇಳ.
ಹತ್ತು ಮಂದಿ ಕತ್ತರಿಸಿ ಅಂದ್ರ ಬಳ್ಳಾಣ ಉಗುರು, ಮೂವತ್ತೆರಡು ಮಂದಿ ಸುಳುದಂದ್ರ ಹಲ್ಲು ತಿಕ್ಕಿ, ಕಲ್ಲಿನ ಕೆಣಿ ಅಂದ್ರ ಸುಣ್ಣ, ಮರದನ ಬಗರಿ ಅಂದ್ರ ಅಡಿಕೆ, ಮ್ಯಾಲ ಎರಡು ಗೆರೆ ಅಂದ್ರೆ ವಿಳೆದೆಲಿ, ಬೆಂದ ಮಣಿ ಬೇಯ್ದ ಮಣಿ ಅಂದ್ರೆ ಬೆಂದ ಮಣಿ ಅಂದ್ರೆ ಹಂಚಿನ ಮಣಿ, ಬೇಯ್ದ ಮಣಿ ಅಂದ್ರೆ ಚಪ್ಪರ ಮಣಿ, ಎಡ ಬಲ ಕುದುರೆ ಯಾರು ಹೊಂಟಾರ ಅಂದ್ರೆ ಕಾಲ್ಮರಿ.
ಅಲ್ಲ ಇವನು ಹಾ ಅದೇ ಹಾ ಅಯ್ಯೋ ಅಲ್ವರೇ, ಕುದುರೆ ಕುದುರೆ ಅಂತ ಹೇಳಾಕಿ
ಹಾ ಆ ಮ ಹಾ ಅದ ಕುದುರೆಗೆ ಕಾಲ್ಮರಿ ಒಗಟ.
ಬೇಷ ನಡಿ. ಹಾ,
ಆ ಮರ ಈ ಮರ ಕೂಡು ಮುಂದ ನಡರಾತ್ರಿಯಾಗ ಬಂದ್ರೆ ಕತ್ತಲ್ದಾಗ ಸೀದಾ ಅಲ್ಲಿ ಬಂದೆ ಅಂದ್ರೆ ಮಣಿ ಐತೆ ಅಂತ ಹೇಳ್ಯಾಳ. ಹೌದಲ್ಲ?
ಇಷ್ಟು ಸರಳ ಐತೆ ಇದು.
ಮಗನ ಮೊದಲು ಬಿಗಿನ ಇರ್ತೈತಿ, ತಿಳಿದಿದ್ದು ಎಲ್ಲ ಸರಳ ಆಕತ್ಲೆ ಮಗನ.
ಹಾ, ಹೌದನ?
ಅಲ್ಲಿ ಎದುರಲ್ಲಿ ಇದು ಹಣಿಗೆ ಆವಾಜ್ ಬರಾಕತ್ತಲ್ಲ, ಯಾರ ಸತ್ತಾರ ಏನ?
ಯಾರೂ ಸತ್ತಿಲ್ಲೋ ಯಪ್ಪ, ಅವನ ನಮ್ಮ ಮಾವ ಅದಲ್ಲ ಬರ್ಮೇಗೌಡ.
ಮತ್ತೆ ಹಾ ಅವನು ಅವನು ಅವ ಸತ್ತ, ಅವನಿಗೇನಾಗಿತ್ತೆ?
ಅಲ್ಲೋ,
ಹಾ
ಯಾರೂ ಸತ್ತಿಲ್ಲ, ಅವ ನಮ್ಮ ಮಾವ ಅದಲ್ಲ ಬರ್ಮೇಗೌಡ.
ಹಾ ಹಾ ಅವನ ಸತ್ತ ಹೌದಲ್ಲ?
ಹೊಯ್ಕೋರಪ್ಪ ನಿಂತ
ಮತ್ತೇನು ಹೇಳ್ತಿಲ್ಲ ನೀನು?
ಜೀವಂತ ಕೊಲ್ಲ ಕೊಲ್ಲವಪ್ಪ ನೀನು. ಅಲ್ಲೋ, ನಾ ಹೇಳಿದ್ರ ಪುಟ್ಟ ಪೂರ ಕೇಳು.
ಹೇಳು ಹೇಳು ಹೇಳು.
ಅವ ನಮ್ಮ ಮಾವ ಅದಲ್ಲ,
ಹಾ ಅವನ ಹೋಗ್ಯಾನ ಹೌದಲ್ಲ?
ಅವ ಹೋಗಿಲ್ಲ, ಅವನ ಮೆರವಣಿಗೆ ಹೊಂಟತಿ.
ಮೆರವಣಿಗೆ ಹೊಂಟೈತೆ.
ಹಾ,
ಮತ್ತೆ ಹೇಳಲೆ, ಈಟ್ ಹೇಳಕ್ಕೆ ಎಷ್ಟು ನೀನು ತರ್ತಾರ ನೀ ಹೇಳ್ತಿ.
ಅಲ್ಲ ಹೇಳಕ್ ಬಿಟ್ರಲ್ಲ, ನಮ್ಮ ಮಾವ ಅಂತ ಹೇಳ್ತೀನಿ ಸಾತ್ ನಾನು ಅಂತ ಕೇಳಿ ಏನು ಹೊಯ್ಕೊಳ್ಳಿ ನಿಂತ.
ಮೆರವಣಿಗೆ ಹೊಂಟಿದ್ದಕ್ಕೆ ನಿಂಗೇನು ಕಳ್ಸ್ಯಾನ?
ಆ ನನಗ ನೋಡಪ್ಪ, ನೀನು ಮುಂದೆ ಹೋಗಿ ಯಾರು ಬೀರು ಕುಡಿತಾರ ಬೀರು, ಯಾರು ವಿಸ್ಕಿ ಕುಡಿತಾರ ವಿಸ್ಕಿ, ಯಾರು ರಮ್ ಕುಡಿತಾರ ರಮ್ಮು, ಮತ್ತು ಯಾರು ಏನು ತಿಂತಾರ ನೋಡು,
ಹಾಂ ಹಾಂ ಹಾಂ
ಚಿಕನ್ನು ಮಟನ್ನು ಎಲ್ಲ ವ್ಯವಸ್ಥೆ ಮಾಡಿ ರೆಡಿ ಮಾಡಿ ಇಡು ಅಂತ ಹೇಳಿ ಕಳ್ಸೋಣ. ನಾ ನೋಡಿದ್ರೆ ನಿನ್ ಜೋಡಿ ನಿಂತೀನಿ ಅಲ್ವ?
ಅಂದ್ರ ಚಿಕನ್ನು ಮಕ ಮಟನು ತಿಂತಾನಂದಂಗ ಆತಲ್ಲ.
ಹಾ, ಕೊಟ್ರೆ ಊರು ಸಗಣಿನೂ ತಿಂತಾನವ.
ಹಿಂಗ?
ಹೌದು.
ಹಾಂ
ಯಾರೇ ಕೂಗಾಡಲಿ, ಊರೇ ಹೊಯ್ಕೊಳ್ಳಲಿ, ನಾವು ಮಂದಿ ಮಾತು ಕೇಳೋರಲ್ಲ, ನಮ್ಮ ಮನಸ್ಸಿಗೆ ಬಂದುದು ಬೀಳೋರಲ್ಲ, ನಮ್ಮ ರೊಕ್ಕ ಕೊಟ್ಟು ನಾವು ಕುಡಿದರೆ ಯಾರ ಪುಂದೇನು ಅಂಜಿಕೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್. ಅಹಿಂಸಾ ಅನ್ನುವುದೈತಿ, ಕುರಿ ಕೋಳಿ ತಿನ್ನುವುದೈತಿ. ಅಹಿಂಸಾ ಅನ್ನುವುದೈತಿ, ಕುರಿ ಕೋಳಿ ತಿನ್ನುವುದೈತಿ. ಗಾಂಧಿ ತತ್ವ ಹೇಳುವುದೈತಿ, ಲಂಚ ಪಂಚ ತಿನ್ನುವುದೈತಿ. ಗಾಂಧಿ ತತ್ವ ಹೇಳುವುದೈತಿ, ಲಂಚ ಪಂಚ ತಿನ್ನುವುದೈತಿ. ಸಾಧು ಸೋಗು ಹಾಕುವುದೈತಿ, ಸುಳ್ಯಾರೋಡಿಗೆ ಹೋಗುವುದೈತಿ. ಸಾಧು ಸೋಗು ಹಾಕುವುದೈತಿ, ಸುಳ್ಯಾರೋಡಿಗೆ ಹೋಗುವುದೈತಿ. ಇದೇ ನೀತಿ ಇದೇ ರೀತಿ ಜಗ ತುಂಬ ತುಂಬೈತಿ ರೀತಿ. ಯಾರೇ ಕೂಗಾಡಲಿ, ಊರೇ ಹೊಯ್ಕೊಳ್ಳಲಿ, ನಮ್ಮ ಮಂದಿ ಮಾತು ಕೇಳೋರಲ್ಲ, ನಮ್ಮ ಮನಸ್ಸಿಗೆ ಬಂದು ಬೀಳೋರಲ್ಲ, ನಮ್ಮ ರೊಕ್ಕ ಕೊಟ್ಟು ನಾವು ಕುಡಿದರೆ ಯಾರ ಪುಂದೇನು ಅಂಜಿಕೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್. ಇಟ್ಟೈತ್ ನೋಡು.
ಅಡಿಕೆ ಭಾರಿ ಐತಿ ನಿಂದು.
ಏ ಮತ್ತ ಕೇಳಿ ಅಣ್ಣ, ಬರ್ತೀನಪ್ಪ ನಾನು ಮೆರವಣಿಗೆ ಎಲ್ಲ ವ್ಯವಸ್ಥೆ ಮಾಡ್ತೀನಿ, ನೀನು ದೌಡ್ ಬಂದ್ಬಿಡು ಮೆರವಣಿಗೆಯಾಗ.
ಆಯ್ತಾ, ಭಾಳ ಮಂದಿ ಯಾರು ಹೇಳಿ ನೀನು. ಇವನವನ ನಮ್ಮ ಬರ್ಮೇಗೌಡ ಬ್ರಹ್ಮ ರಾಕ್ಷಸ ಆಗಿ ಹುಟ್ಟಬೇಕಾಗಿತ್ತು, ತಪ್ಪಿ ಮನುಷ್ಯ ಆಗಿ ಹುಟ್ಟ್ಯಾನ. ಯಾವಂದು ಇವನು ಉರುಣಿಗೆ ಮೆರವಣಿಗೆ ಬಕ್ಬರ್ಲ ಬೀಳ್ತೈತಿ ಅಂದ ನಮ್ಮ ಗುಳೇದ ಗುಡ್ಡ ಉದ್ಧಾರ ಆಕತಿ.
ಯಾಕ್ಲೇ ಧರ್ಮ್ಯ,
ಹೇಳ್ರಿ.
ನಮ್ಮ ಮೆರವಣಿಗೆಯಾಗ ಭಾಗವಹಿಸುವುದಿಲ್ಲ ನಮ್ಗಣ ಇವತ್ತ.
ಅಲ್ರಿ, ನಿಮ್ಮ ಮೆರವಣಿಗೆ ಐತೆ ಅನ್ನೋದು ನನಗೆ ಗುರ್ತಾಗಲಿಲ್ಲ. ಯಾವುದೇ ಜೋಕುಮಾರನ ಊರ ಹೊರಗೆ ತಗೊಂಡು ಹೋಗಿ ತಲೆ ಹೊಡ್ಕೊಂಡ್ ಬರ್ತಾರ ಅಂತ ತಿಳಿದಿದ್ದೆ.
ಏ ಧರ್ಮ್ಯ,
ಹೇಳ್ರಿ. ಏ ಬಾಸ್ರಲೇ ನಮ್ಮ ಗೌಡ್ರು. ಅಲ್ರಿ ಗೌಡ್ರ, ಈಗ ಎದ್ರ ಸಂಬಂಧ ನಿಮ್ಮ ಮೆರವಣಿಗೆ ಅನ್ನೋದ ತಿಳಿಲಿಲ್ಲ.
ಏ ಧರ್ಮ್ಯ, ಎಷ್ಟೇ ಮಾಡಿದ್ರು ಆ ಮಲ್ಲನ ಗೌಡಗ ಗಂಗಾ ಒಲಿಲಿಲ್ಲ, ಗಂಗಾ ಒಲಿಲಿಲ್ಲ.
ಹೇಳ್ರಿ. ಹಾ, ಅದಕ್ಕೆ ಹಿಗ್ಗಿ ಹೆಚ್ಚಾಗಿ ಮಾಡಾಕತ್ತೀರೇನ?
ಆ
ಏ ಗೌಡ್ರು ಗೆದ್ದು ಬಂದಾರಂತ ನಿಮ್ಮ ಅವ್ರ ಬಾಳ್ಸ್ರಿ, ಚಂದಾಗ ಬಾಳ್ಸ್ರಿ.
ಏ
ಅಲ್ರಿ ಗೌಡ್ರ, ಹಿಂದ ಮುಂದ ಕೂಡೇ ಬಾರ್ಸಾಕತ್ತೀನಲ್ರಿ.
ಹಾ, ಹಂಗಂದ್ರೆ ಏನ್ ಲೇ, ಸತ್ತಾಗ ಬಾರಿಸ್ದಂಗ ಬಾರ್ಸಾಕತ್ತೀರಿ ನಿಮ್ಮ ಅವ್ರ. ನಮ್ಮ ಗೌಡಿ ಏನು ಸತ್ತಾನ ಅಂತ ತಿಳಿದ್ರಿ?
ಬಂದಿತ್ತು ನಾ ಏನ್ ಮಾಡ್ರಿ, ನಮಗ್ ಒಂದ ಗತ್ತು ಅದ ಗತ್ತ ಬಾರ್ಸಾವ್ರಿ.
ಏ ಕಾಳ, ನಿನ್ನ ಗತ್ತು ಭಾರಿ ಬೆಸ್ಟ್ ಐತಿ ಮಗನ.
ಹೇಳ್ರಿ. ನೋಡ್ರಿ.
ಬಾರ್ಸ್ರಿ ಬಾರ್ಸ್ರಿ ಬಾರ್ಸ್ರಿ.
ಏ ಧರ್ಮ್ಯ, ಏ ಇಲ್ಲೇನು ನಾನು ಹೆಣದ ಮೆರವಣಿಗೆ ಹೊಂಟೈತೇನೆ ಹೇ ಮಗ.
ಹೇಳ್ರಿ ಹೇಳ್ರಿ. ಲೇ, ಅವ್ರ ಹೆಣ ಹೊಂಟದಂತ ತಿಳಿದ್ರೇನ್ರಿ ಮಕ್ಕಳ? ಚಂದ ಬಾರ್ಸಿರ್ಲಿ, ಗೌಡ್ರು ಗೆದ್ದು ಬಂದಾರ.
ಅಲ್ರಿ ಗೌಡ್ರ, ಹನ್ನೆರಡು ಅಪ್ಪ ಹುಟ್ಟಿದ ಮಕ್ಕಳು ಹನ್ನೆರಡು ಗತ್ ಕೇಳ್ತಾರ.
ಹಾ,
ನಾವು ಒಬ್ಬ ಅಪ್ಪ ಹುಟ್ಟಿದ ಮಗ ಒಂದೇ ಗತ್ತ ಬಾರ್ಸಾವ್.
ಹಂಗ ಅಲ್ಲೇ ಕಾಲ ನಮ್ಮ ಗೌಡ್ರು ಏನು ಹನ್ನೆರಡು ಹಬ್ಬ ಹುಟ್ಟಾರ ಅಂತ ತಿಳ್ಕೊಂಡೆ ಮಗನ?
ಬಂದಿತ್ತು ನಾ ಏನ್ ಮಾಡ್ರಿ, ನಮಗ್ ಬರೋದು ಒಂದು ಗತ್ತು, ಅದನ್ನ ಬಾರಿಸ್ತೀನ್ರಿ.
ಏ ಕಾಳ, ನಿನ್ನ ಗತ್ತು ಭಾರಿ ಬೆಸ್ಟ್ ಐತ್ಲೆ ಮಗನ.
ಹೇಳ್ರಿ. ಹಾ.
ಬಾರ್ಸ್ರಿ.
ಏ ಧರ್ಮ್ಯ,
ಹೇಳ್ರಿ.
ಆ ಮಲ್ಲನಗೌಡನ ಮನೆ ಮುಂದೆ ನಂದು.
ಇವ್ರ ಹೆಣ ಅಲ್ಲಿ ಹೋಗ್ಬೇಕು.
ಏ ಧರ್ಮ್ಯ,
ಅಲ್ಲ ಅಲ್ಲ, ಇವ್ರ ಮೆರವಣಿಗೆ ಹೋಗ್ಬೇಕಲೇ ಕಾಳೆ.
ಆ
ಬಾರ್ಸ ನಿಮ್ಮ ಅವ್ರ.
ಧರ್ಮ್ಯ, ಈ ಮೆರವಣಿಗೆ ಆ ಮಲ್ಲನಗೌಡನ ಮನೆ ಮುಂದೆ ಹೋಗ್ಬೇಕು.
ಹೇಳ್ರಿ. ಹೌದ್ರಿ, ಮುಂದೆ
ಈ ಮೆರವಣಿಗೆ ನೋಡಿ ಅವನು ಹೊಟ್ಯಾಗ ಬೆಂಕಿ ಬೀಳ್ಬೇಕಲ್ಲ ಮಗನ.
ಹಿಂದಾಡ ಇವ್ರ ಮನೆಗೆ ಉರಿ ಹತ್ತಿರ ನಡೀತೈತಿ.
ಏ ಧರ್ಮ್ಯ,
ಅಲ್ಲ ಅಲ್ಲ, ಮೆರವಣಿಗೆ ಬಾರ್ಸಿಲ್ಲ. ಇದು ನೀವು ಬರೀ ಹಲಿಗೆ ಆವಾಜ್ನಾಳ ಸರಿ ಆಗೋಲ್ರಿ. ನಾವು ಬಾಯಿಲೆ ಊದ್ತೀನಿ, ನೀವು ಬಾರಿಸ್ರಿ.
ಆದ್ರಿ ಏ ಧರ್ಮ್ಯ, ಇದು ನಾದ ಯಾವಾಗ ಊತರ್ಲಿ ಇದನ್ನ?
ಹೇಳಿ. ಲೇ ನಿಮ್ಮವ್ರು ಚಂದ ಬಾರಿಸ್ಲಿ, ಅವ್ರು ಹೆಣ ಹೊಂಟೈತಿ.
ಧರ್ಮ್ಯ, ಈಗ ನಾ ಈ ಮೆರವಣಿಗೆ ಎದಕ್ ಮಾಡಿದೆ ಅನ್ನೋದು ಗೊತ್ತಾತಿಲ್ಲ.
ಹೇಳಿ. ಗೊತ್ತಾತ್ರಿ.
ಒಟ್ಟ ಮಲ್ಲನಗೌಡನ ಮನೆ ಮುಂದೆ ನನ್ನ ಮೆರವಣಿಗೆ ಹೋಗ್ಬೇಕು.
ಹೌದು.
ಆ ಮೆರವಣಿಗೆ ಮುಂದೆ ಹೋತಲೇ ಅದು.
ಹೌದಲ್ ಹೌದಲ್ರಿ ಗೌಡ್ರ, ಮುಂದೆ ಹೋದ್ರಿ ಆ ಮೆರವಣಿಗೆ ಹೋಗಿ ನಾ ಕೂಡ್ಕೊಂತೀನಿ.
ಅರೆ.